Welcome back to Nishmitha Furtado YouTube channel. Yes, time 11:25 PM ಆಗಿದೆ. ಸೊ ಫೈನಲಿ RCB ಗೆಲ್ತು. ಸೊ ಹಾಗಾಗಿ ಈಗ ಒಂದು ರೌಂಡು ಹೇಗೆ ಸೆಲೆಬ್ರೇಷನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನೋಡೋಣ ಅಂತ ಹೇಳ್ಕೊಂಡು ಹೊರಟಿದ್ದೀವಿ. ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ, because ನಾನಿವತ್ತು ಹೊರಗಡೆ ಹೋಗಿದ್ದೆ, <clears throat> item ತರಕ್ಕಿತ್ತು ಅಂತ ಹೇಳ್ಕೊಂಡು ಮಾರ್ಕೆಟಿಗೆ. ಬರಬೇಕಾದ್ರೆ ತುಂಬ ಲೇಟ್ ಆಯಿತು. ಸೊ ಹೆಂಗೋ ಒಂದು 8:30 ತನಕ ನೋಡೋಕೆ ಸಿಕ್ತು ನನಗೆ ಮ್ಯಾಚು. ಆಮೇಲೆ ಫೋನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿತ್ತು. ಸೊ ಹಾಗಾಗಿ ಫೈನಲಿ ಹೇಗೋ ಮನೆಗೆ ಬಂದು ರೀಚ್ ಆದೆ. ಸೊ ಫೈನಲಿ ಈಗ ಹಾಗೆ ಸ್ವಲ್ಪ ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅನಿಸ್ತು. ಹಾಗಾಗಿ ಅಣ್ಣನಿಗೆ ಹೇಳಿದೆ ಹೋಗೋಣ ಅಂತ. ಅಮಿತ್ ಇಲ್ಲ, ಅಮಿತ್ ಬರ್ತಾ ಇದ್ದಾರೆ ಹೈದ್ರಾಬಾದಿಂದ, ಈಗ ಲ್ಯಾಂಡ್ ಆದರು. ಸೊ ಹಾಗಾಗಿ ಅವ್ರು ಡೈರೆಕ್ಟ್ ಮೆಜೆಸ್ಟಿಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ರೌಂಡ್ ಹೀಗೆ ಹೋಗಿ ಬರೋಣ ಅಂತ ಹೇಳ್ಕೊಂಡು, ನೈಟ್ ರೈಡ್ ಆದಂಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ವಿ. Let's go celebrate. ನೋಡ್ತಾ ಇರ್ಬೋದು, ಇಷ್ಟೋ ತನಕ ಮನೇಲಿ ಮ್ಯಾಚ್ ಕೂತ್ಕೊಂಡು ನೋಡಿಕೊಂಡು ಈಗ ಹೊರಟಿದೀವಿ. ಏನು ಸೌಂಡು, ಏನು ಬೊಬ್ಬೆ ಹೊಡಿತಾ ಇದ್ದಾರೆ. 18 ವರ್ಷದ ಕನಸು ಫೈನಲಿ ನನ್ಸಾಯ್ತು RCB ಅವರಿಗೆ. ಸೊ ನಾವು ಹೋಗೋಣ ಒಂದು ರೌಂಡ್ ಹೊರಗಡೆ ಅಂತೇಳಿ ಹೊರಟಿದ್ದೀವಿ. ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೇಳ್ಕೊಂಡು. Let's go. But ಎಂತ ಗೊತ್ತಾ, ಪಾಪ ಕೊಹ್ಲಿ ಅತ್ರು. ಅಯ್ಯೋ, ಹೌದು, ಅವ್ರಿಗೆ ಕನ್ಫರ್ಮ್ ಆಯಿತು.
ಇನ್ನು 3 ಬಾಲ್ ಇರ್ಬೇಕಾದ್ರೆ.
ಸೊ ಅತ್ರು ಪಾಪ.
ಅಳ್ಬಾರ್ದಿತ್ತು ಅವರು.
ಏನು ಖುಷಿ ಖುಷಿ ಕಣ್ಣೀರು, ಖುಷಿ ಕಣ್ಣೀರು, ಸಂತೋಷ ಬಾ. ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ರೋಡ್ ಹತ್ರ, ಅಪಾರ್ಟ್ಮೆಂಟ್ ಹತ್ರ ಆಲ್ರೆಡಿ ಸೆಲೆಬ್ರೇಷನ್ಸ್ನ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಫುಲ್ ಕ್ರೌಡ್ ಅಂದರೆ ಕ್ರೌಡ್ ಇದೆ, ನೋಡ್ತಾ ಇರ್ಬೋದು ನೋಡಿ. ಫೈನಲಿ 11:30, 12 ಗಂಟೆ ಆಗ್ತಾ ಬಂತು.
ಜನ ಹುಡುಗರು ಇರ್ಲಿ.
ಇಲ್ಲಿ ನೋಡಿ, ನಾನು ಡ್ರಮ್ ಹೊಡಿತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಇವರು ಡ್ರಮ್ ಹೊಡಿತಾ ಇಲ್ಲ.
ಇವ್ರಿಗೆಲ್ಲ ನೋಡಿ ಈಗ. ಏನಾಯ್ತು?
ಕ್ರೌಡ್ ಅಣ್ಣ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಹೌದು, ಅಯ್ಯೋ, ಹೋಗ್ತೀವಂತ ವರ್ಕು.
ಯಾವಾಗ ಹೋಗ್ತೀವೋ ಗೊತ್ತಿಲ್ಲ.
ಬೇಗನೆ ಹೊರಡ್ಬೇಕಿತ್ತು.
ಈ ಬೊಮ್ಮಸಂದ್ರದಲ್ಲಿ ನಮ್ಮ ಯಾರಂಡಳ್ಳಿಯಲ್ಲೇ ಇಷ್ಟು ಟ್ರಾಫಿಕ್ ಇದೆ ಅಂದ್ರೆ ಇನ್ನು ನೋಡ್ತಾ ಇರ್ಬೋದು, ಫುಲ್ ಕ್ರೌಡ್. ಅವರು ಡ್ರಮ್ನ ಕರ್ಸ್ಬಿಟ್ಟು ಹೊಡಿತಿದಾರಂತ ನೋಡಿದ್ರೆ ಬಾತ್ರೂಮ್ ಅಲ್ಲಿ ಯೂಸ್ ಮಾಡೋ ಸಿಂಟೆಕ್ಸ್ ಎಲ್ಲ ತಕೊಂಡ್ ಬಂದ್ಕೊಂಡು ಡ್ರಮ್ ಹೊಡ್ಕೊಂಡು ಕೂತಿದ್ದಾರೆ. ಓ, ಏನ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಈ ಸೆಲೆಬ್ರೇಷನ್ಸ್ ನ ನೋಡೋಣ ಅಂತಾನೆ ಹೊರಟಿದೀವಿ. ಸೊ ನೋಡೋಣ ಇನ್ನು ಮುಂದೆ ಹೇಗಿರುತ್ತೆ ಏನು ಎಂತ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂತೀನಿ. Let's go.
Video ಮಾಡು, ವಿಡಿಯೋ ಮಾಡು.
ಪರವಾಗಿಲ್ಲ.
ನಮ್ಮನ್ನೆಲ್ಲ ಮಧ್ಯದಲ್ಲಿ ಬಾಬಾ ವಿಂಡೋ ಗಾಲ್ ಬಾಬಾ ತೂ.
ಸುಮ್ಮನಿದೆ.
ಅಣ್ಣ ವಿಂಡೋ ಹಾಕ್ಸೊನ್ನಿ ಅಣ್ಣ.
ಭಯ ಆಗುತ್ತೆ, ವಿಂಡೋ ಹಾಕಣ.
ಬರೋದ್ ಬಂದ್ಬಿಟ್ಟಿದೆ, ಇಲ್ಲಿ ಕೂತ್ಬಿಟ್ಟಿದೆ. ನನ್ಗಂತೂ ಹೆದ್ರಿಕೆ.
ಎಷ್ಟು ಜನ ಆದ್ರೂ ಕೂರ್ಲಿ ಕಣೆ.
ಅಣ್ಣ, ವಿಂಡೋ ಕ್ಲೋಸ್ ಮಾಡು.
ಅಯ್ಯೋ ದೇವ್ರೆ, ಏನ್ ಈ ತರ ಸೆಲೆಬ್ರೇಷನ್ಸ್ ಮಾಡ್ತಾ ಇದಾರೆ ಇಲ್ಲಲ್ಲ ಯಪ್ಪ.
ಹಾ, ಮತ್ತೇನು,
ಇನ್ ಸಿಟಿಯಲ್ಲಿ ಯಾವ ತರ ಇರುತ್ತೆ ಅಣ್ಣ? ಬಾ ಮನೆಗೆ ಹೋಗೋಣ, ನಂಗೆ ಭಯ ಆಗ್ತಿದೆ.
ನಾನ್ ರೆಡಿ
ನೋಡ್ತಾ ಇರ್ಬೋದು, ಇಲ್ಲಿ ಒಂದಿಷ್ಟು ಸೆಲೆಬ್ರೇಷನ್ಸ್ ನಡೆಸ್ತಾ ಇದ್ದಾರೆ. ಸಿ ನೋಡ್ತಾ ಇರ್ಬೋದು.
ಇದು ಜಸ್ಟ್ ಇದು ನಮ್ಮನೆ ಹತ್ರನೇ.
ನಾವು ಕೂಗ್ಬಿಟ್ರೆ ಇನ್ನು ಕಾರ್ ಹತ್ರನೇ ಬಂದ್ಬಿಡ್ತಾರೆ, ಅದೊಂದು ಭಯ.
ಈ ಸೆಲೆಬ್ರೇಷನ್ ಈಗ ನಮ್ಮನೆ ಹತ್ರನೇ ನಡೀತಾ ಇರೋದು. ಈಗ ಸಿಟಿ ಸೈಡ್ ಹತ್ರ ಹೋದ್ರೆ ಮೇನ್ ರೋಡ್ ಹತ್ರ ಇರಲ್ಲ.
ಸೊ ಬರೋದು ಬಂದ್ಬಿಟ್ಟಿದೀವಿ. ನಿಜ ಹೇಳ್ತಾ ಇದ್ದೀನಿ, ನಂಗಂತೂ ತುಂಬಾ ಭಯ ಆಗ್ತಾ ಇದೆ.
ಇವ್ರು ಕಾರ್ ಮೇಲೆಲ್ಲ ಕುತ್ಕೊಂಡ್ಬಿಟ್ಟವ್ರೆ.
ಅಷ್ಟೇ.
ಕಾರ್ಗಳನ್ನೆಲ್ಲ ಆ ಥರ ನಿಲ್ಲಿಸ್ತಾ ಇದ್ದಾರೆ.
ಅಯ್ಯೋ ದೇವ್ರು, ಪಾಪ ಬೌಜಿ ನೋಡಿದ್ರೆ ಮೆಜೆಸ್ಟಿಕ್ ಅಲ್ಲಿ ಕಾಯ್ತಾ ಇದ್ದಾರೆ.
ಯಾಕಪ್ಪ ಬಂದೆ ಅಂತ ಭಯ ಅನ್ಸ್ತಾ ಇದೆ ಈಗ. ಹೌದು.
ಹೋಗೋಣ ತಡಿ, ಬೊಮ್ಮಸಂದ್ರ ದಾಟಿ ಆದ್ಮೇಲೆ ಫ್ರೀ ಆಗುತ್ತೆ.
ಹೌದು, ಟೆನ್ಷನ್ ಇಲ್ಲ.
ಅಮಿತ್ ನೋಡಿದ್ರೆ ಹೌದು, ಇಲ್ಲಿ ಈಗ ಸ್ವಲ್ಪ ಇದು ಸ್ವಲ್ಪ ರೂರಲ್ ಆಗಿರೋದ್ರಿಂದ ಹೌದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಅಣ್ಣ ಎದ್ರು ಎದ್ರು ಕಾರ್ ಹಾಕೊಂಡು ನಿಂತು
ವಿಡಿಯೋ ಮಾಡೋದಕ್ಕೂ ಭಯ ಆಗ್ತಾ ಇದೆ, ಎಲ್ಲಿ ಕಾರ್ ಹತ್ರನೇ ಬಂದ್ಬಿಡ್ತಾರೆ ಅಂತ. ಚಿಕ್ಕ ಚಿಕ್ಕ ಪ್ಲೇಸ್ ಅಲ್ಲೇ ಈ ತರ ಸೆಲೆಬ್ರೇಷನ್ಸ್ ನ ಮಾಡ್ತಾ ಇದ್ದಾರೆ.
ಆಗುತ್ತೆ.
ಅಲ್ಲ, ವಿಂಡೋ ಕ್ಲೋಸ್ ಮಾಡಿದ್ದೀನಿ.
ನಾವು ರೋಡ್ ಶೋಗೆ ನಿಂದು ತೋರಿಸ್ತಿಲ್ಲ ಬಿಡು.
ಇಲ್ಲ ಇಲ್ಲ,
ಅಲ್ಲಮ್ಮ, ಅಲ್ಲಿ ಮಿರರ್ ನನಗೆ ಕಾಣಿಸ್ತಿಲ್ಲ.
ನಾವು ರೋಡ್ ಶೋಗೆ ಹೊರಟಿದ್ದೀವಿ. ಸುಷ್ಮಿತಾ ಕಾಣ್ತಾ ಇಲ್ಲ, ಅವಳೇ ಬೆಳ್ಳಗಿದ್ದಾಳೆ ನನ್ಕಿಂತ.
ಬೇಡ ಬೇಡ, ಪರವಾಗಿಲ್ಲ, ಬೇಡ ಬೇಡ.
ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ರೋಡ್ ಎಷ್ಟು ಪ್ರಶಾಂತವಾಗಿದೆ ನೋಡಿ.
ಖಾಲಿ.
ವಾವ್, ಈ ನೈಟ್ ರೈಡ್ ತುಂಬಾನೇ ಚೆನ್ನಾಗಿರುತ್ತೆ.
ನಮ್ ಬೌಜಿ ಇರ್ಬೇಕಿತ್ತು.
ಬರ್ತಾರಲ್ಲ ಈಗ?
ಅಲ್ಲ, ಪ್ರೆಸೆಂಟ್ ನಮ್ ಜೊತೆ ಕುತ್ಕೊಂಡು ನೋಡಕ್ಕೆ ಬೌಜಿ ಇರ್ಬೇಕಿತ್ತು. ಬೌಜಿ ಮಿಸ್ ಆಯ್ತು.
ಇಲ್ಲ, ಈಗ ಬರ್ತಾರೆ. ಸೊ ಹಾಗೆ ಅವರನ್ನ ಪಿಕ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದೀವಿ. ನಮ್ಮ ಕೆಲ್ಸನೂ ಮುಗಿಯುತ್ತೆ, ಅವ್ರ ಕೆಲ್ಸನೂ ಮುಗಿಯುತ್ತೆ.
ಎಲ್ಲಿ ನೋಡಿದ್ರು ಬರೀ
ಇಲ್ಲಿ ನೋಡ್ತಾ ಇರಬಹುದು RCB fan followers, RCB.
ಸೈಲೆಂಟ್ ಆಗಿದ್ರೆ
Video ಕಾಲಲ್ಲೆಲ್ಲ ಮತ್ತೆ
ಯಾರೋ ಪಾಪ. ರೋಡ್ ಖಾಲಿ ಖಾಲಿ ಆಗಿದೆ ಇಲ್ಲಿ. ಏನು ಅಷ್ಟೊಂದು ಇಲ್ಲಿ ನೋಡಿ, ಇಲ್ಲಿ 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 ನೋಡ್ತಾ ಇರ್ಬೋದು.
ಇವರಿಬ್ರೆ.
ಲೆಫ್ಟಲ್ಲಿ ಹೋಗ್ಬೇಕಿತ್ತು.
ಯಾಕೆ?
ಮುಗೀತು.
ಇಲ್ಲಿ ಫ್ರೀ ಲೆಫ್ಟ್ ಅದ.
ಇಲ್ಲಿ ನೋಡ್ತಾ ಇರಬಹುದು ನೋಡಿ, ಬೊಮ್ಮನಹಳ್ಳಿ ಸಿಗ್ನಲ್ ಹತ್ರ ಫುಲ್ಲು ಇಷ್ಟು. ಅಲ್ಲಿಂದ ಬಂದ್ವಿ ಒಂದ್ ಬೊಮ್ಮಸಂದ್ರದಿಂದ.
ಮಡಿವಾಳ
ಇಲ್ಲಿ ಈಗ ಮಡಿವಾಳದ ಹತ್ರ ಪಟಾಕಿನ ಹೊಡಿತಾ ಇದಾರೆ.
ಈ ಸೈಡ್ ನೋಡು, ಎಷ್ಟು ಚೆನ್ನಾಗಿದ್ದಾರೆ.
ಇಲ್ಲಿ ನೋಡಿ, ವಾವ್.
ಆ ಕಡೆ ನೋಡು.
ನಾವು ಹೋಗೋಣ RCB ಅಂತ.
ಏ ಪೊಲೀಸರು ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದಾರೆ RCBನ.
Without ಹೆಲ್ಮೆಟ್.
lights ಅದಕ್ಕೆ ಹಾಕಿರೋದಾ?
ಚೆನ್ನಾಗಿದೆ ಅದು ವಿತೌಟ್ ಹೆಲ್ಮೆಟ್.
ಇದು ಲೈಟ್ಸ್ ಎಲ್ಲ ಅದಕ್ಕೆ ಹಾಕಿರೋದು.
ಇಲ್ಲ, it's true.
ಅದು
ನೋಡ್ತಾ ಇರ್ಬೋದು, ಈ ಲೈಟ್ಸ್ ಯಾವ್ದಕ್ಕೆ ಹಾಕಿದಾರೋ ಗೊತ್ತಿಲ್ಲ, ಬಟ್ ಇವತ್ತು RCB win ಆಗಿರೋದಕ್ಕೂ ಈ ಲೈಟ್ ಸೆಲೆಬ್ರೇಷನ್ಸ್ಗೂ ವೈಬ್ ತುಂಬ ಸಖತ್ತಾಗಿ ಮ್ಯಾಚ್ ಆಗ್ತಾ ಇದೆ.
ಮ್ಯಾಚ್ ಆಗ್ತಾ ಇದೆ.
ನೋಡ್ತಾ ಇರ್ಬೋದು, ನಮ್ಮ ಬೆಂಗಳೂರು ಎಷ್ಟು ಚಂದ ಅಲ್ವಾ?
ಮಡಿವಾಳ ಜಂಕ್ಷನ್. ಹೆಲ್ಮೆಟ್ ಹಾಕಿದ್ರು ಬಿಡಲ್ಲ ಪೊಲೀಸರೆಲ್ಲ.
Helmet, helmet, helmet.
RCB.
ಏಯ್, ವಿಡಿಯೋ ತೆಗಿಬೇಡ ಬಿಡ.
ಯಾ, ಏನಾಯ್ತು? ಇರ್ಲಿ ಬಿಡು ಪಾಪ, ಅವರೇ ಸುಮ್ಮನೆ.
ಬೇಡ ಕಣ, ಬೇಡಮ್ಮ.
ಏನಾಯ್ತು? ನಾನೇನ್ ಮಾಡಿದೆ?
ಸಾಕು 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 ಬಿಡು.
ನಾವಿರೋದು ಸಂಜೆ ಸಿಗ್ನಲ್.
ಅಷ್ಟೇ.
ಸ್ವಲ್ಪ ವಿಂಡೋ ಕೆಳಗೆ ಮಾಡೋಣ, ಒಂದ್ ಸ್ವಲ್ಪ ಸೌಂಡ್ ಬರಲಿ.
ಟ್ರಾಫಿಕ್ ಸಿಗ್ನಲ್ಸ್ ಹತ್ರ ಇದು. ಎಸ್, ಮುಗೀತು.
ಅಲ್ಲಿ ಸಿಗ್ನಲ್ ಬಿಟ್ರು ಅದಕ್ಕೆ ಹೋಗ್ತಿದ್ದಾನೆ ಅವ್ನು. ಸೈಲೆಂಟ್ ಸಲ.
ಓ ಶಿಷ್ಯ,
ಈ ಕಡೆ ತೋರ್ಸೆ, ಈ ಕಡೆ ತೋರ್ಸೆ, ಈ ಕಡೆ ತೋರ್ಸೆ.
ಅಣ್ಣ, ಏ ಸುನ್ನೆ ಸುನ್ನೆ.
ಅವ್ನು ಯಾವನು? ಏ! ಅಯ್ಯೋ, ಅಯ್ಯೋ, ಅಯ್ಯೋ.
ಅಣ್ಣ, ನಿನಗೇನ್ ಬಂದಿರೋದ್ ಬಾಳ, ಕುತ್ಕೋ. ಇದ್ ಯಾವ ತರದಲ್ಲಿ ಅವತಾರ ನಿಂದು?
ಮುಗೀತು ಅಷ್ಟೇ, ಕ್ಲೋಸ್.
ಅದೊಂದು ಅವ್ನಿಗೆ ಖುಷಿ.
RCB, RCB.
ಎಲ್ಲ ಎಂಜಾಯ್ ಮಾಡ್ಬೇಕು, ನಾವು ಎಂಜಾಯ್ ಮಾಡ್ಬೇಕು ಅಷ್ಟೇ, ಮತ್ತೇನು? ಈಗ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ
ಹೇಳ್ತೀನಿ, ಈ ನಮ್ಮ ಅಣ್ಣನ ಜೊತೆ ಬಂದ್ರೆ ಜೀವ ಗೀವ ಕಿಡ್ನಿ ಗಿಡ್ನಿ ಎಲ್ಲ ಕೈಯಲ್ಲಿ ಹಿಡ್ಕೊಂಡು ಗಟ್ಟಿ ಹಿಡ್ಕೊಂಡು ಬರ್ಬೇಕು.
ಈಗ ನೀವು ಡ್ಯಾನ್ಸ್ ಮಾಡ್ಬೇಕಾ? ಬರ್ರಿ ಹೋಗೋಣ.
ಬೇಡ, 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 ನಾ ಬರಲ್ಲ.
ಸಿಗ್ನಲ್ ಬಿಟ್ಟಿಲ್ಲ, ಡೌನ್ಲೋಡ್ ಮಾಡ್ಬಿಡ.
ಇಲ್ಲ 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 ಇಲ್ಲ, ಬರ.
ಜೋಶ್ ಬರ್ಬೇಕು, ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು ಅಂತ ಯಾರಿಗೂ.
ಯಪ್ಪ ದೇವ್ರೆ, ನಿಜ ಹೇಳ್ತೀನಿ, ನನಗಂತೂ ಅಮಿತ್ ಹತ್ರ ಹೋಗೋ ತನಕ ಅವನಿಗೆ ಬೇಗ ಕಾರಿಗೆ ಹಾಕೊಂಡು ಬಂದ್ಬಿಡು ಅನ್ಸ್ಬಿಟ್ಟಿದೆ, ಅಷ್ಟು ಭಯ ಆಗ್ತಾ ಇದೆ.
ನೋಡು
ಬಟ್ ಚೆನ್ನಾಗಿತ್ತು ಒಂಥರ.
ಅವನು ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು
ಮಾಡ್ತು, ಒಂದು ಗೊತ್ತಿಲ್ಲ ಕಣ.
ಪಾಪ ಸುಮ್ಮನೆ ಬಟ್ಟೆ ಎಲ್ಲ ಕಳ್ಚ್ಕೊಂಡು ಅಸಿಬಿ ಅಸಿಬಿ ಅಸಿಬಿ.
ಅಲ್ಲ ಅಲ್ಲ, ಪರವಾಗಿಲ್ಲ.
ಆಯ್ತು ಬಿಡಪ್ಪ, ಆಯ್ತು ಬಿಡು ಶಿಷ್ಯ, ಹುಷಾರು, ಕಾಚೆ ಕಳ್ಬೇಡ.
ಬಿಡೋಣಪ್ಪ. RCB, RCB.
ಬಂದಿದ್ದಕ್ಕೂ ಸಾರ್ಥಕ ಆಯ್ತಣ್ಣ, ಇಷ್ಟು ಎಂಜಾಯ್ಮೆಂಟ್.
ನಿಶಾ ಫುಲ್ ಎಂಜಾಯ್ಮೆಂಟ್.
ಹೌದು, ಪಾಪ ಅವನು.
ಹೋಗ್ಬಿಡು, ಡೋರ್ ಓಪನ್ ಮಾಡಿ ಹೋಗ್ಬಿಡು. ಸೆಕೆಂಡ್ ಕೊಟ್ ಬಾ. ಏಯ್ ಎದ್ರು ಬೇಡ, ನಾನು ವಿಡಿಯೋ ತೆಗಿತೀನಿ.
ಬೇಡ ಬೇಡ ಬೇಡ.
ಯಾಕೆ ಪಾಪ ಕಣೆ.
ಅವಣ್ಣ ಅನ್ಕೊಂಡದ, ನಾನು ಈ ಕಡೆ ಇದ್ದ ಇಲ್ಲ ಹೇಳ್ಕೊಂಡೋದೆ.
ನಾನು ಸಿಗ್ನಲ್ ಬಿಟ್ರೆ ಸಾಕಾಗಿತ್ತು ಅಂತ ಒದ್ದಾಡ್ತಾ ಇದ್ದೀನಿ. ಇವ್ನು ಟಿ ಶರ್ಟ್ ಆಡ್ತಾನೆ ಶಿಷ್ಯ.
ಅವನೊಬ್ನೇ ಪಾಪ ಸೈಲೆಂಟ್ ಆಗಿ ಸೆಲೆಬ್ರೇಷನ್,
ಆ ಟಿ ಶರ್ಟ್ ಇಸ್ಕೊಂಡ್ಬಿಡ್ತೀನಿ ತಡಿಯ.
ಬಾಯ್.
ಸೈಲೆಂಟ್ ಆಗಿ ಸೆಲೆಬ್ರೇಷನ್ ಮಾಡ್ತಿರೋದಂದ್ರೆ ಅವನೊಬ್ನೇ ಅನ್ಸುತ್ತೆ. ಚೆನ್ನಾಗಿದೆ.
ಆಟೋ ಅಣ್ಣ ಪಾಪ
ಪಾಪ ಇವ ಅಣ್ಣ ಆಟೋದಲ್ಲಿ ಕುತ್ಕೊಂಡು ಪಾಪ ನಗಾಡ್ತಾ ಇದ್ದಾರೆ.
ತಲೆ ಎಲ್ಲ ನೋವ್ತಿದೆ ನಗಡಿ ನಗಡಿ. You full happy?
How much happy?
So much.
So much. Very nice ನಾ? ಎಸ್. ಇಂಗ್ಲೀಷ್ ಬರುತ್ತಮ್ಮ ನಂಗೆ.
Okay ಅಣ್ಣ, you can talk ಅಣ್ಣ. ನೋಡ್ತಾ ಇರ್ಬೋದು RCB ಅವರ ಸೆಲೆಬ್ರೇಷನ್ಸ್ ಎಲ್ಲಿ ತನಕ ಮುಟ್ಟಿದೆ.
ಮುಗಿಲು ಮುಟ್ಟಿದೆ.
ವಾವ್,
18 ವರ್ಷಗಳ ನಂತರ
18 ವರ್ಷದ ನಂತರದ.
ಅದು ಇದೊಂದು
ಯಪ್ಪ, ಟೈಮ್ ಎಷ್ಟು ಗೊತ್ತಾ? 1 o'clock ಆಯ್ತು.
12:30 ಕಣೆ.
12:44. ಇಲ್ಲ, 12:44 ಆಯ್ತು. ಅವ್ರು ಬಂದು ವೇಟ್ ಮಾಡ್ತಾ ಇದ್ದಾರೆ. ಈಗ ಜಸ್ಟ್ ರೀಚ್ ಆದೆ ಅಂತ ಹೇಳ್ಕೊಂಡು ಕಾಲ್ ಮಾಡಿದ್ರು. ನಾವಿನ್ನು ಈಗ ಸೆಂಟ್ ಜಾನ್ಸ್ ಹತ್ರ ಇದೀವಿ, ಇನ್ನು ಮೆಜೆಸ್ಟಿಕ್ ತನಕ ಹೋಗ್ಬೇಕು. ಸೊ ನೋಡೋಣ ಇನ್ನು ಎಲ್ಲಿ ತನಕ ಸೆಲೆಬ್ರೇಷನ್ಸ್ ಇರುತ್ತೆ ಅಂತ ಹೇಳ್ಕೊಂಡು.
ಎಷ್ಟು ಗಂಟೆ ತನಕ ಇರುತ್ತೆ?
ಹೌದು, ಆಲ್ರೆಡಿ 1 o'clock ಆಗ್ತಾ ಬಂತು, ಆದ್ರೂ ಸೆಲೆಬ್ರೇಷನ್ಸ್ ನ ಮಾಡ್ತಾನೆ ಇದ್ದಾರೆ.
ಎಲ್ಲೆಲ್ಲೋ ಇಂದಾನೆ ನುಗ್ತಾ ಇದ್ದಾರೆ.
ಇದೇ ಮ್ಯಾಚ್ ಎಲ್ಲಾದ್ರೂ ನಮ್ಮ ಬ್ಯಾಂಗ್ಳೂರಲ್ಲಿ ಇದ್ದಿದ್ದಿದ್ರೆ ನಾವು ನಿಜವಾಗ್ಲೂ ಬರ್ತಾ ಇರ್ಲಿಲ್ಲ ಹೊರಗಡೆ.
Next level, next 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 level.
ನಿಜಪ್ಪ, ನನ್ಗಂತೂ ತುಂಬಾನೇ ಭಯ ಆಗೋಯ್ತು. ಈ ತರ ನನ್ನ ಫಸ್ಟ್ ಟೈಮ್ ನನ್ಗೆ ಈ ಎಕ್ಸ್ಪೀರಿಯನ್ಸ್ ಆಗಿರೋದು. ಯಪ್ಪ, ಏನ್ ಕ್ರೌಡು, ಯಪ್ಪ, ಭಯ ಭಯ
ಅಣ್ಣ, ನಾವ್ ಎಲ್ಲಿಗೆ ಬಂದಣ್ಣ ಇದು?
ಇಲ್ಲೇ ಅಮ್ಮ.
ಆಗ್ಬಿಡ್ತು. ಎಲ್ಲ ಕಾರ್ ಹತ್ರನೇ ಬರ್ತಾರೆ ಹಂಗೆ. ಯಪ್ಪ, ಬಟ್ ಚೆನ್ನಾಗಿತ್ತು. ಶಾಂತಿನಗರ್ ಬಸ್ ಸ್ಟಾಪ್ ಅಲ್ಲಿ ಸೆಲೆಬ್ರೇಷನ್ಸ್ ನ ನಡೆಸ್ತಾ ಇದ್ದಾರೆ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು.
ನೀವೇನೋ ಮಾಡ್ರಮ್ಮ, ನಾನು
ವಾಶ್ರೂಮಿಗೆ ಹೋಗೋಣ ಅಂದ್ರೂ ಅಲ್ಲೂ ಹೋಗಕ್ಕಾಗಲ್ವೇ. ಹಾ, ಇಲ್ಲಿ ನಿಲ್ಸೋಣ, ಹೋಗ್ ಬರೋಣ.
ಅಲ್ಲ, ನಾನು ಹೋಗ್ತೀನಿ.
Nishmitha ಬೇಡ Nishmitha.
ಬೇಡ ಬಾ. ಹಾಂ ಆಯ್ತು ಬಿಡ.
RCB ಅಷ್ಟೇ ಅಷ್ಟೇ, RCB RCB
RCB, RCB, ಅಷ್ಟೇ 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 ಅಷ್ಟೇ. Cheers RCB.
RCB.
ನೋಡು
ಅಲ್ಲ, ಕಣ ಕಣದಲ್ಲೂ
ಸೊ ಫೈನಲಿ ಮೆಜೆಸ್ಟಿಕ್ಗೆ ರೀಚ್ ಆದ್ವಿ.
ಈಗ ಎಲ್ಲಿ ಲೆಫ್ಟಾ?
ಇಲ್ಲಿ ಏನು ಇಲ್ಲ ಇಲ್ಲ, ನಂದಿನಿ ಅಪ್ಪ ಇಲ್ಲೆಲ್ಲ ಇರ್ಬೇಕು.
ನಂದಿನಿ ಇಲ್ಲೊಂದು ಐತಲ್ಲ ಅಮಿತ್, ಇಲ್ಲೊಂದು ಕೇಳಿ ನೋಡು.
ಎಲ್ಲಿದ್ದಾನೆ? ಯಾರ ಹತ್ರ ಕೇಳಿ ನಾನು?
ಅಮಿತ್ ಫೋನ್ ವೈ
ಫೈನಲಿ ಮೆಜೆಸ್ಟಿಕ್ ಅಂತೂ ಮುಟ್ಟಿದ್ವಿ. ಇಲ್ಲೇನು ಅಷ್ಟೊಂದು ಸೆಲೆಬ್ರೇಷನ್ಸ್ ಇಲ್ಲ. ಈಗ ಅಮಿತ್ ಕಾಲ್ ಮಾಡಿದ್ರು, ಹೇಳಿದ್ರು ಯಾರೋ ಪಾಪ ಶರ್ಟ್ನ ಬಿಚ್ಕೊಂಡು ಕುಣ್ಸ್ಕೊಂಡು ಹೋಗ್ತಾ ಇದ್ರಂತೆ, ಪೊಲೀಸರು ಒಂದು ಬೆನ್ನ ಮೇಲೆ ಪಟ್ ಅಂತ ಹೇಳಿ ಕೊಟ್ರಂತೆ ಅವರಿಗೆ ಅಂತ ಅಂತ ಹೇಳ್ತಾ ಇದ್ರು.
ಚಿನ್ನನೂರು ಎಲ್ಲೇ?
ಅಲ್ಲಿದೆಯಲ್ಲ ನಂದಿನಿ, ಅಲ್ಲಿದೆಯಲ್ಲ ಎದುರುಗಡೆ, ಓ ಅಲ್ಲಿ ಮುಂದೆ. ಸೊ ಅಲ್ಲಿ ಅಮಿತ್ ವೆಯ್ಟ್ ಮಾಡ್ತಾ ಇದಾರಂತೆ.
ಅಮಿತಿಗೆ ಫೋನ್ ಮಾಡು.
ಸೊ ಅಮಿತ್ನ ಪಿಕ್ ಮಾಡಿ ಅವನಿಗೆ ಒಂದಿಷ್ಟು ಟಾರ್ಚರ್ ಕೊಡೋಣ ಈಗ. ಇವತ್ತು ಅವು ಆ್ಯಕ್ಚುಲಿ ಅವರೇ ಮಿಸ್ ಆದ್ರು ಇವತ್ತು. ಆ್ಯಕ್ಚುಲಿ ಅವ್ರು ಇರಬೇಕಿತ್ತು ಈ ಮ್ಯಾಚ್ ಟೈಮಲ್ಲಿ.
ಎಲ್ಲೇ ಅಮಿತ್? ಏಯ್
ಸೊ ಇರು ನೋಡೋಣ, ಇರ್ತಾರೆ ಇಲ್ಲೇ
ನಾ ಫೋನ್ ಮಾಡ್ತೀನಿ.
ಹಾ, ಬಂದ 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 ಬಂದ, ಮುಂದೆನೆ ಎದುರುಗಡೆ ಇದಂತೆ.
ಎಲ್ಲೋ. ಇಲ್ಲಿ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. RCB! ನೋಡ್ತಾ ಇರ್ಬೋದು, ಅಮಿತ್ ಬರ್ತಾರೆ ಗೈರಿ. ಸೊ ಸೀಟ್ ಚೇಂಜ್ ಆಯ್ತು. ಅಮಿತ್ ಫೈನಲಿ
ಅಮಿತ್ ಮತ್ತೆ ಫೋನ್ ತಗೊಂತ
RCB ಈ ಸಲ ಕಪ್ಪು ನಮ್ದು.
ಇಶನ್ ಇಶನ್
ಈಗ ಈಗ ಮಾತಾಡು, ಈಗ ಈಗ ಮಾತ್ ಬರ್ಲಿ, ಮಾತ್ ಬರ್ಲಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಾತ್ ಬರ್ಲಿ, ಮಾತ್ ಬರ್ಲಿ.
thank you.
ಏನಂತ್ಯ ಏನಂತ್ಯ?
ಏ
ನಿಮ್ಮ ಮನದಾಳದ ಮಾತುಗಳನ್ನು ಈಗ ನೀವು ಹೇಳಬಹುದು.
ಮನೆಗೆ ಹೋಗಿ ಊಟ ಮಾಡ್ಬೇಕು ಸುಮ್ಮನೆ.
ಇಲ್ಲ ಇಲ್ಲ ಇಲ್ಲ, ಈಗ ಹೇಳ್ಬೇಕು, ಈಗ ಹೇಳ್ಬೇಕು. ಸೀಟ್ ಬೆಲ್ಟ್ ಹಾಕೊಳ್ಳಿ. ಈಗ ಹೇಳಿ, ಈಗ ಹೇಳಿ. ಮೈಕ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಈಗ ಈಗ ಹೇಳಿ, ನೀವು CSK fan ಅಲ್ವಾ?
ಈ ಸಲ ಕಪ್ಪು ನಮ್ದೆ.
ಆಗ್ಲಿ ಆಗ್ಲಿ ಆಗ್ಲಿ, ನಿಮ್ದೇ ಆಗ್ಲಿ. ನಾನು ಇಲ್ಲ, ಇನ್ನು ನಾವು ಬಿಟ್ಕೊಡ್ತೀವಿ, ಸಾಕು, ನಮ್ಮ ಆಸೆ ಮುಗೀತು. ಫೈನಲಿ ನಾವೆಲ್ಲರನ್ನ ಬಾಯಿನ ಮುಚ್ಚಿಸಿದ್ವಿ. ಯಾರ್ಯಾರು ನಮ್ಮ RCB haters ಯಾರ್ಯಾರಿದ್ರು ಅವರಿಗೆಲ್ಲರಿಗೂ ನಾವು ಆನ್ಸರ್ ಕೊಟ್ವಿ ಅಂತ ಅನ್ಕೊಂತೀನಿ. ಸೊ ನಿನಗೆ ಮೇನ್, ನಿನಗೇನೆ ಇವತ್ತು ನೀನೇ ಮಿಸ್ ಆದೆ. ಆಕ್ಚುಲಿ ಮನೇಲಿ ಇರ್ಲಿಲ್ಲ, ನಿಂಗೆ ಇರಿಟೇಷನ್ ಮಾಡ್ತಾ ಇದ್ದೆ, ಇಲ್ಲ ಅಂದ್ರೆ ಆ ಕಿವಿ ಹತ್ರ ಬಂದು ಕೂಗೋದು ಮಾಡೋದೆಲ್ಲ ಮಾಡ್ತಾ ಇದ್ದೆ. ಬಟ್ ಏನ್ ಮಾಡ್ಲಿ, ನೀನ್ ಡ್ಯೂಟಿ ಮೇಲೆ ಹೋಗಿರೋದ್ರಿಂದ ಆಗಿಲ್ಲ. ಬಟ್ ಆದ್ರೂ ಫೈನಲಿ ಈ RCBದು ಒಂದು ಸೆಲೆಬ್ರೇಷನ್ಸ್ ಇಂದ ನಿನ್ನನ್ನ ಪಿಕ್ ಮಾಡಕ್ಕಾದ್ರೂ ಬಂದೆ, ಅದೊಂದು ಖುಷಿ ಇದೆ. ಈಗ ಏನಂತ್ಯ ಏನಂತ್ಯ ನೀನು, ನೀನ್ ಏನಂತ್ಯ ಹೇಳು. ಈ ಸಲ ಕಪ್ಪು ನಮ್ದು ಹೇಳು, ನೀನ್ ಹೇಳ್ಬೇಕೀಗ.
ಏ ಬಂದಾಯ್ತಮ್ಮ,
ಈ ಸಲ ಕಪ್ಪು ನಮ್ದು ಹೇಳ್ಬೇಕು ಅಮಿತ್, ನೀನ್ ಹೇಳ್ಬೇಕು.
ಆಲ್ರೆಡಿ ಹೇಳಿದ್ನಲ್ಲ ಪಾಪ.
ಹೇಳ ಅಮಿತ್, ಮುಂದಿನ ಸಲ ಅಂತ ಹೇಳ್ಬಾರ್ದು ಅಮಿತ್, ಈ ಸಲ ಕಪ್ಪು ನಮ್ದು ಅನ್ಬೇಕು ನೀನು. ನೋಡಿ ನೋಡಿ, ಯಾರೆಲ್ಲ CSK fan followers ಇದ್ದೀರಾ ಅರ್ಥ ಮಾಡ್ಕೊಳ್ಳಿ ಇದನ್ನು ಕೂಡ. ಈ ಸಲ ಕಪ್ಪು ನಮ್ದು ಅನ್ನೋದ್ ಬಿಡ್ಕೊಂಡು ಮುಂದಿನ ಸಲ ಕಪ್ಪು ನಮ್ದು ಅಂತ ಹೇಳ್ತಾ ಇದ್ದಾರೆ.
ಮುಂದಿನ ಸಲ ಮಕ್ಕೊಣೆ ಸಂಗ್ಲೆ ತುಕ.
ಓಕೆ ಓಕೆ, ನಾನು ಅದನ್ನ ಮಿಸ್ ಆಗಿ ಅರ್ಥ ಮಾಡ್ಕೊಂಡ. 5 ಸಲ ಕಪ್ಪು ನಮ್ದು ಅಂತ ಹೇಳಿದ್ರಂತೆ, ಬಟ್ ಈ ಸಲ ಕಪ್ಪು ನಿಮ್ದು ಬಂದಿಲ್ಲಲ್ಲ, 5 ಸತಿ ಬಂದಿರೋದಲ್ಲ, ತೊಂದರೆ ಇಲ್ಲ. ಬಟ್ ಅದೇ ನೀವು ವರ್ಷ ವರ್ಷ ಮಾಡಿದ್ರು ಈ ತರ ಸೆಲೆಬ್ರೇಷನ್ಸ್ ನ ಮಾಡಿಲ್ಲ ಅಂತ ಅನ್ಕೊಂತೀನಿ.
ಸಾಧ್ಯನೇ ಇಲ್ಲ.
ಬಟ್ 18 ಇಯರ್ಸ್ ಮೇಲೆ ನಾವು ತಕೊಂಡಿರೋದು, ಇಡೀ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಬ್ಯಾಂಗ್ಳೂರೇ ಹೋರಾಡ್ತಾ ಇದೆ.
ಬ್ಯಾಂಗ್ಳೂರ್ ಅಲ್ಲ Nishmitha, ಕರ್ನಾಟಕ.
ಹೌದು, ಬಟ್ ಇಲ್ಲಿ ನಮ್ಗೆ ಮೇನ್ ಆಗಿ ಇಲ್ಲಿ ಬ್ಯಾಂಗ್ಳೂರಲ್ಲೇ ನಡೀತಾ ಇರೋದು ಇಷ್ಟೊಂದು ಸೆಲೆಬ್ರೇಷನ್ಸ್.
ಹಿಂಗ್ ಗರ ಗರ.
घरागी.
ಹಾ, ಮನೆಗೆ. ಇನ್ನೆಲ್ಲಿ ಹೋಗೋದೀಗ? ನೀನು ಐಸ್ ಕ್ರೀಮ್ ತಿನ್ನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದೆಲ್ಲ ಮತ್ತೀಗ ನನಗೆ. ಎಲ್ಲಿ?
ಇದೇನು ಫ್ಲೋರ್ ಬಂದಾಗಿರೋದು?
ಓ, ಫ್ಲೈಓವರ್ ಬೇರೆ ಬಂದ್ ಮಾಡಿಬಿಟ್ಟಿದ್ದಾರೆ.
ಫುಲ್ ಜಾಮ್ ಕರ್ತದೆ.
ಸೊ ಬಾರೋ ಸುನ್ನಿ, ಸಾಕು ಬಾರೋ ಅಂದ್ರೆ ನೋಡಿ ಹೆಂಗ್ ಮಾಡ್ತಾ. ಆಯ್ತಾ? ಆಯ್ತಾ ಸುನ್ನಿ?
ಓಕೆ, ಅಷ್ಟೇ ಹೋಗ್ಲಿ. ಅಷ್ಟೇ ಎಂಜಾಯ್ ಮೂಮೆಂಟ್ ಅಂದ್ರೆ ಹಿಂಗಿರ್ಬೇಕು.
ಎಂತ ಇವನ್ ಜೊತೆ ಹೋದ್ರೆ ಹೆಂಗೆ ಎದುರಿಸ್ತಾನೆ ಗೊತ್ತಾ ಇವನು?
ನಮ್ ಸುನ್ನಿ ಅಣ್ಣ,
ಶ್ರೀ.
ನಮ್ ಸುನ್ನಿ ಅಣ್ಣ ಫಸ್ಟ್ ಟೈಮ್ ಇಷ್ಟೊಂದು ಎಂಜಾಯ್ಮೆಂಟ್ ಮಾಡ್ತಿರೋದು.
ಹೌದು.
ಈ ತರ ಮಾಡೋನಲ್ಲ ಅವನು.
ನಾನು ಯಾವಾಗ ಮಾಡ್ತಾ ಇರ್ತೀನಿ, ನಿನ್ ಕಣ್ ಕಾಣಿಸಲ್ಲ ಅಷ್ಟೇ.
ಐಸ್ ಕ್ರೀಮ್ ಕ್ಯಾನ್ಸಲ್ ಆಯ್ತು. ತುಂಬಾ ಜನ ಇದ್ದಾರೆ, ಒಂದು 60 ಜನದಷ್ಟು ನಿಂತಿದ್ದಾರೆ, ಅಷ್ಟೊಂದು ರಶ್ ಇದೆ.
ಬೇಡ,
ಬೇಡ, ಮನೆಗೆ ಹೋಗ್ತೀವಿ. ಯಾಕಂದ್ರೆ ನಾವ್ ಇನ್ನೂ ಬೊಮ್ಮಸಂದ್ರ ಎಲೆಕ್ಟ್ರಾನಿಕ್ ಸಿಟಿ ತನಕ ಹೋಗ್ಬೇಕು.
ಹೋಗೋಬ್ಳೆ.
ಆಲ್ರೆಡಿ 1:30 ಆಯಿತು. ಸೊ ಬೇಗ ಮನೆಗೆ ಹೋಗಿ. ಪಾಪ ಅಮಿತ್ ಕೂಡ ಈಗ ಬಂದರು ಡೈರೆಕ್ಟ್ ಡ್ಯೂಟಿಯಿಂದ, ಹೈದ್ರಾಬಾದಿಗೆ ಹೋಗಿದ್ರು ಅವರು, ಜಸ್ಟ್ ಈಗ ಬಂದರು. ಅದಕ್ಕೆ ಬೇಗ ಮನೆಗೆ ಹೋಗಿ ಊಟ ಮಾಡಿ ಹಚ್ಕೊಳ್ಳೋದು. ಇನ್ನು ನೋಡೋಣ ಇರಿ, ಇನ್ನು ಮನೆಗೆ ಹೋಗ್ಬೇಕಲ್ಲ, ಮನೆಗೆ ಹೋಗೋ ತನಕ ಇನ್ನೂ ಎಷ್ಟೆಷ್ಟು ಕೂಗಾಡ್ತಾರೆ ಏನು ಎಂತ ಅಂತ ನೋಡೋಣ.
ನಾವ್ ಮಾಡಲ್ಲ, ನೋಡ್ಬಿಟ್ಟು ಖುಷಿ ಪಡ್ಬೇಕು.
ಹೌದು, ಅಟ್ಲೀಸ್ಟ್ ಅದನ್ನ ನೋಡ್ಕೊಂಡಾದ್ರೂ ಖುಷಿ ಪಡೋಣ. ಈ ರೇಂಜಿಗಲ್ಲ ಯಪ್ಪ, ಈ ಥರ ಅಲ್ಲ, ಈ ಥರ ಅಲ್ಲ. ನೋಡಿ ನೋಡಿ, ಇನ್ನೂ 2 ಗಂಟೆ ಆಗ್ತಾ ಬಂತು, ಇನ್ನೂ ಮನೆಗೆ ಹೋಗಿ ಮಲಗಿಲ್ಲ.
ಇವರೆಲ್ಲ ನಾಳೆ ಡ್ಯೂಟಿಗೆ ಹೋಗ್ತಾರಾ?
ಇಲ್ಲ, ಯಾಕೆ ಡ್ಯೂಟಿಗೆ ಹೋಗ್ತಾರೆ? ನಾಳೆ ಎಲ್ಲ ಕಂಪ್ನಿಗಳು ಖಾಲಿ, ಮ್ಯಾನೇಜರ್ ಟೆನ್ಷನ್ ಮಾಡ್ಕೋಬೇಕು. ಸೊ ಇದಾಗಿತ್ತು ಇವತ್ತು ನೈಟು RCB win ಆಗಿದ್ದರ ಜೊತೆಗೆ ನಾವೊಂದು ಹಾಗೆ ಒಂದು ರೋಡ್ ಶೋನ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ಸ್ನ ಮಾಡ್ತಾ ಇದ್ದಿದ್ರು ಬ್ಯಾಂಗ್ಳೂರಲ್ಲಿ. ಸೊ ಸಿಟಿ ಸೈಡ್ ಅಷ್ಟೊಂದು ಇರಲಿಲ್ಲ, ಬಟ್ ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಬಟ್ ಹೌದು, ಹೌದು, ಮೇನ್ ರೋಡಲ್ಲಿ.
ಮೇನ್ ರೋಡಲ್ಲಿ ಇತ್ತು ಇದು, ಸಿಟಿಯಲ್ಲಿ ಇತ್ತು, ಮೇನ್ ರೋಡಲ್ಲಿ ಇರ್ಲಿಲ್ಲ.
ಬಟ್ ತುಂಬಾನೇ ಚೆನ್ನಾಗಿತ್ತು, ಸಖತ್ತಾಗಿತ್ತು ಈ ಒಂದು ನೈಟ್ ರೋಡ್ ಶೋ ಅಂತ ಹೇಳ್ಬೋದು. ನಾವೇ ಒಂದು ಗುಂಪು ಗುಂಪು ಮಾಡಿ ಸೆಲೆಬ್ರೇಷನ್ ಮಾಡೋ ಬದಲು ಹೊರಗಡೆ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಕ್ಕೊಂದು ಇದು ಸಿಕ್ತು. ಸೊ ಹಾಗಾಗಿ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. 2 o'clock ಆಯಿತು. ಸೊ ಈಗ ಮನೆಗೆ ಹೋಗಿ ಊಟ ಮಾಡಿ ಮಲಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel.
ಕಾಣ.
Thank you for watching.